ಸತತವಾಗಿ 25 ವರ್ಷಗಳ ಕಾಲ ಈ ಒಂದು ಸಾಮೂಹಿಕ ವಿವಾಹವನ್ನ ಮಾಡೋ ಮುಖಾಂತರ ಆ ಪುಣ್ಯವನ್ನ ಅವರು ಪಡೆದಿದ್ದಾರೆ. ಮದುವೆ ಅನ್ನೋದು ಜೀವನದಲ್ಲಿ ಬಹಳ ಪ್ರಮುಖವಾದಂತ ಘಟಕ, ಘಟ್ಟ. ಹುಟ್ಟೋದು ಹೇಗೆ ಪ್ರಮುಖನೋ ಮದುವೆ ಆಗೋದು ಹಂಗೆ.
ಹಾ ಬಿಡಿ.
ಮನೆಯಲ್ಲಿ ನಮ್ಮ ಅಕ್ಕ, ಅಣ್ಣ, ತಮ್ಮ, ತಂಗಿ ಎಲ್ಲ ಜೊತೆಲಿ ಇರ್ತೀರಿ. ಆದ್ರೆ ಬರುವಂತ ಹೆಂಡತಿ, ಬರುವಂತ ಗಂಡ, ಗಂಡನಿಗೆ ಹೆಂಡತಿ ಗೊತ್ತಿರಲ್ಲ, ಹೆಂಡತಿಗೆ ಗಂಡ ಗೊತ್ತಿರಲ್ಲ.
ಯಾಕಪ್ಪ?
ಅವರ ಏನೇನು ಕಸುಬು, ಏನ್ ಕೆಲಸ ಮಾಡ್ತಾರೆ, ಅವನ ಕ್ಯಾರೆಕ್ಟರ್ ಏನು, ಅವರ ಗುಣ ಏನು, ಸ್ವಭಾವ ಏನು, ಏನು ಗೊತ್ತಿಲ್ಲ. ಮದುವೆ ಆದ್ಮೇಲೆ ನಾವು ಅವ್ರಿಗೆ ಅಡ್ಜಸ್ಟ್ ಆಗ್ಬೇಕು, ಅವ್ರು ನಮ್ಗೆ ಅಡ್ಜಸ್ಟ್ ಆಗ್ಬೇಕು. ಅದೇ ಮದುವೆಯ ಬಾಂಧವ್ಯ, ಅದೇ ದೈವ ಸಂಕಲ್ಪ, ಅದೇ ರಾಮನ ಇಚ್ಛೆ, ಅದೇ ಈಶ್ವರನ ಇಚ್ಛೆ, ಅದೇ ತಾಯಿ ಬನಶಂಕರಿ ತಾಯಿಯ ಇಚ್ಛೆ. ನೀವೆಲ್ಲ ನೋಡಿ ಬನಶಂಕರಿ ತಾಯಿಯ ಸಮ್ಮುಖದಲ್ಲಿ ಮದುವೆ ಆಗಿದ್ದೀರ.
ಇನ್ನೇಣ
ಇದಕ್ಕೊಂದು ಅರ್ಥ ಇದೆ. ಬೇರೆ ಕಡೆ ಮದುವೆ ಆದ್ರೆ ಅದಕ್ಕಿಂತ ಹೆಚ್ಚಿನ ಪುಣ್ಯ ಇಲ್ಲಿ ನಿಮ್ಗೆ ಬರ್ತದೆ. ಆ ಬಾಂಧವ್ಯ ನಿಮ್ಮಲ್ಲಿ ಹಾಗೆ ಉಳಿಬೇಕು. ಕಷ್ಟ ಸುಖ ಎರಡೂನು, ಕಷ್ಟ ಸುಖದಲ್ಲಿ ಎರಡೂನು. ಈ ಕಡೆ ಬರಪ್ಪ ನೀವು, ಇಲ್ಲೇ ಜಾಸ್ತಿ ತಂದೆ ಹೋದ್ರೆ ಸುಮ್ಮನೆ ಆ ಕಡೆ ಇನ್ನೇನು ಕಷ್ಟ ಸುಖದಲ್ಲಿ ಒಬ್ರಿಗೊಬ್ರು ಇರ್ಬೇಕು.
ಇದೆಲ್ಲ ಬೇಕಾ?
ಸುಖ ಬಂದ ಗಂಡ ಇರ್ಲಿ, ಕಷ್ಟ ಬಂದ ಗಂಡ ಬೇಡ ಅನ್ನಕ್ಕಾಗಲ್ಲ. ಸುಖ ಬಂದಾಗ ಹೆಂಡತಿ ಇರ್ಲಿ, ಕಷ್ಟ ಬಂದಾಗ ಬೇಡ ಅನ್ನಕ್ಕಾಗಲ್ಲ. ಕಷ್ಟ ಸುಖ ಎರಡರಲ್ಲೂ ಇದ್ರೆ ಅದು ದಾಂಪತ್ಯ ಅಂತ ಹೇಳೋದು. ಅದಕ್ಕೆ ಸೋಲ್ಬೇಕು ಯಾರಾದ್ರೂ ಒಬ್ರು. ಜಗಳ ಆದಾಗ ಮನೆಯಲ್ಲಿ ಯಾರಾದ್ರೂ ಒಬ್ರು ಸೋಲ್ಲೇಬೇಕು. ಇಬ್ರು ಸೋಲಲ್ಲ ಅಂದ್ರೆ ಸಂಸಾರ ನಿಲ್ಲಲ್ಲ. ಅದಕ್ಕೆ ನೀವೆಲ್ಲರೂ ಕೂಡ ಇವತ್ತು ತಾಯಿಯ ಆಶೀರ್ವಾದದಿಂದ ಪಡೆದು ನೀವೆಲ್ಲರೂ ಮದುವೆ ಆಗಿದ್ದೀರಾ. ಇವತ್ತಿಂದ ನೀವು ಹಿಂದೆ ಏನೇನಾಗಿದ್ರೋ ಗೊತ್ತಿಲ್ಲ, ಹಿಂದೆ ಏನೇನ್ ಮಾಡಿದ್ರೋ ಗೊತ್ತಿಲ್ಲ. ಇವತ್ತಿಂದ ಇನ್ಮೇಲೆ ಒಳ್ಳೆತನದಲ್ಲಿ ಗಂಡ ಹೆಂಡತಿ ಇಬ್ರು ಒಳ್ಳೆ ಭಾವನೆಯಿಂದ ಇಬ್ರು ಒಟ್ಟಿಗೆ ಬೆಳೀರಿ. ನಿಮ್ದೆಲ್ಲ ತಾಯಿಯ ಆಶೀರ್ವಾದ, ಬನಶಂಕರಿ ತಾಯಿಯ ಆಶೀರ್ವಾದ ಇದೆ ನೋಡಿ.
ರಾಜರೆಲ್ಲರೂ ಕೂಡ ರಾಜರಿರ್ತಾರಲ್ಲ, ಜೀವನ ಪೂರ್ತಿ ರಾಜರಾಗಿರಲ್ಲ. ಸಾಹುಕಾರಗಳೆಲ್ಲ ಜೀವನ ಪೂರ್ತಿ ಸಾಹುಕಾರರಾಗಿರಲ್ಲ. ಬಡವರು ಅಷ್ಟೇ, ಜೀವನ ಪೂರ್ತಿ ಬಡವರಾಗಿರಲ್ಲ. ಇಲ್ಲೇನಾ? ಬಾಯಿ ಕಡೆ, ಆ ಕಡೆ ತಿರುಗು. 25 ವರ್ಷದಿಂದ ಇಲ್ಲೇ ಮದುವೆ ಆಗಿದ್ದು ನೋಡಪ್ಪ. ಚಪ್ಪಾಳೆ ಹೊಡೀರಿ. ಹಾ, ಸ್ವಲ್ಪ ಕೈಯೆಲ್ಲ ಮೇಲೆ ಎತ್ತು. ಕೈಗೆಲ್ಲ ಬ್ರಾಸ್ಲೆಟ್ ಬಂದ್ಬಿಟ್ಟಿದೆ ನೋಡಿ ಚಿನ್ನಕ್ಕೆ. ಅವತ್ತೇನು ಇರ್ಲಿಲ್ಲ. ತಿರುಗು. ನಾಲ್ಕು ನಾಲ್ಕು ಉಂಗುರ ಹಾಕೊಂಡವ್ರೆ. ಈ ಕೈಗೆ ನಾಲ್ಕು, ಆ ಕೈಗೆ ನಾಲ್ಕು. ಹುಡ್ಗಂಡ್ಯಾರು ಇಲ್ಲೇ ಮದುವೆ ಆಗಿತ್ತು ನೋಡಿ. ನಾಲ್ಕು ಬೆರಳಿಗೂ ನಾಲ್ಕು ಉಂಗುರ, ಕೈ ಚೈನು, ಈಗ ಜಾಮಿಯಾನ ಹಾಕೋದು ಎಲ್ಲ ಹಾಕೋದು ಇವರೇ ಅಲ್ಲನಪ್ಪ. ಸೌಂಡ್ ಸಿಸ್ಟಮ್, ಅಣ್ಣಮ್ಮ ಸೌಂಡ್ ಸಿಸ್ಟಮ್ ನೋಡಿ ಹೆಂಗೆ. ಅದಕ್ಕೆ ನಾನು ಹೇಳಿದ್ದು, ಬಡವ ಜೀವನ ಪೂರ್ತಿ ಬಡವ ಆಗಿರಲ್ಲ, ರಾಜ ಜೀವನ ಪೂರ್ತಿ ರಾಜ ಆಗಿರಲ್ಲ. ಅದಕ್ಕೆ ಯಾರ ಹಣೆ ಬರದಲ್ಲಿ ಏನ್ ಬರೀತೋ ತಾಳ್ಮೆ ಬೇಕಷ್ಟೆ. ಇವತ್ತೇ ಆಗ್ಬೇಕು ನಾಳೆ ಆಗ್ಬೇಕು ಅಂತ, ಇವತ್ತೇ ಆಗ್ಬೇಕು ಅಂತ ಅದು ಉಳಿಯಲ್ಲ. ನಿಧಾನವಾಗಿ ಏನಾಗುತ್ತೋ ಅದು ಒಳ್ಳೇದಾಗುತ್ತೆ. ಅದಕ್ಕೋಸ್ಕರ ಎಲ್ಲರಿಗೂ ಒಳ್ಳೇದಾಗ್ಲಿ. ಬಸವರಾಜು ಅವರ ತಂಡದವರು ನಿರಂತರವಾಗಿ ಈ ಪುಣ್ಯದ ಕೆಲಸ ಮಾಡಿದ್ದಾರೆ. ಇಲ್ಲಿ ಮಾಡಕ್ಕೂ ಬಹಳ ಸಮಸ್ಯೆ ಆಯ್ತು, ಮಾಡಬಾರ್ದು ಅಂತೇಳಿ ಕಳೆದ ಒಂದ್ ತಿಂಗಳಿಂದ ಬಹಳ ಜನ ತೊಂದರೆ ಕೊಟ್ರು. ಆದ್ರೆ ತಾಯಿ ಬನಶಂಕರಿ ತಾಯಿ ಆಶೀರ್ವಾದ, ನಿಮ್ಮೆಲ್ಲರಿಗೂ ಇಲ್ಲೇ ಮದುವೆ ಆಗ್ಬೇಕು ಅಂತ ಆ ದೇವರು ಬರೆದು ಬಿಟ್ಟಿದ್ದ. ಅದಕ್ಕೆ ಇಲ್ಲೇ ಎಲ್ಲಾನು ಕೂಡ ಆಗಿದೆ. ಅದರಿಂದ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ. ನಾವು ಕೂಡ ಆಶೀರ್ವಾದ ಮಾಡಿದ್ದೀವಿ. ಭಗವಂತ ಎಲ್ಲರಿಗೂ ಇನ್ನೂ ನೂರ್ಕಾಲ ಬಾಳ್ಲಿ, ಗಂಡ ಹೆಂಡತಿ ಸುಖವಾಗಿ ಬಾಳಿ ಅಂತ ಹೇಳಿ ಆಶೀರ್ವಾದ ಮಾಡಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮಕ್ಕೆ ಧನ್ಯವಾದ.